ಪ್ರಾರಂಭಿಸೋಣ. ಇವತ್ತಿನ ಸಂಚಿಕೆ ಅದ್ಭುತವಾದಂಥ ಸಂಚಿಕೆ.
ಇದು ನಮ್ಮ ಊರು, ಇದು ನಮ್ಮ ತೋಟ,
ಸಮಯ ಕೊಟ್ಟು ಕೇಳಿ ಬಂಧುಗಳೇ, ನಿಮ್ಮ ಕಣ್ಣಲ್ಲೇ ಕಣ್ಣೀರು ತರಿಸುವಂತ ಅದ್ಭುತವಾದಂಥ ಸಂಚಿಕೆ.
ಇದು ಕಾಫಿ ಬೀನ್ಸ್
ಹಲೋ ಸುಮಂತ್, ಮನೆಗೆ ಬರ್ತೀಯಾ? ಏನಾಯ್ತಪ್ಪ, ಅರ್ಜೆಂಟ್ ಯಾಕೆ?
ನಮ್ಮದು.
ಬಹಳ ಸಮಾಧಾನದಿಂದ ಪ್ರೀತಿಯಿಂದ ಕೇಳಿದ.
ಅಯ್ಯೋ,
ಅಮ್ಮನಿಗೆ ಸ್ವಲ್ಪ ಆರಾಮಿಲ್ಲ. ನಿಜಾನ?
ಇದು ಏಲಕ್ಕಿ, ಇಂಗ್ಲೀಷಲ್ಲಿ ಲೇಚಿ ಹೇಳ್ತಾರೆ.
ಕ್ಯಾಬಿನ್ನಲ್ಲೇ ಕೂಗಿದ. ರಾತ್ರಿಯೇ ಹೊರಟು ಬರುತ್ತೇನೆ. ಏನಾಯ್ತು ಅಮ್ಮನಿಗೆ? ಹೇಗಿದ್ದಾಳೆ ಈಗ? ಎಲ್ಲಿದ್ದಾಳೆ ಈಗ? ಆರಾಮಿದ್ದಾಳೆ? ಏನಾಯ್ತು? ಆರಾಮಿದ್ದಾಳೆ, ಸ್ವಲ್ಪ ಕಾಲು ನೋವಂತೆ, ನರ ಹಿಡಿದುಕೊಂಡ ಹಾಗಿದೆ.
ವಿಡಿಯೋ ವಿಡಿಯೋ ಮಾಡ್ತಾಯಿದ್ದೀನಿ.
ನೀನು ತಲೆ ಕೆಡಿಸ್ಕೊಳ್ಬೇಡ.
ನಮ್ಮದು ಚಾನಲ್ ಇದೆ, ಹಾಕ್ಬಿಟ್ಟು ಬಿಟ್ಬಿಡೋದು.
ನೀನು ಬರದೆ ತುಂಬಾ ದಿನ ಆಯ್ತು. ಅಮ್ಮನನ್ನು ನೋಡಿದ ಹಾಗಾಯ್ತು, ಅದಕ್ಕೆ ಕಾಲ್ ಮಾಡಿದ್ದೆ. ಆರಾಮಿದ್ದಾಳೆ ಬಾ, ಏನೂ ತೊಂದರೆ ಇಲ್ಲ. ಕೇಳಿಸ್ತಾ? ಹಾ ಆಯ್ತು, ನೀನು ಅಮ್ಮನನ್ನು ಸರಿಯಾಗಿ ನೋಡ್ಕೋ.
ಎರಡು ಇದೆ. ಇನ್ಸ್ಟಾಗ್ರಾಮ್ ಕಡಿಮೆ ಮಾಡಿದ್ದೀನಿ.
ಆಯ್ತು, ನಿಧಾನ ಬಾ, ತೊಂದರೆ ಇಲ್ಲ. ತಲೆ ಬಿಸಿ ಮಾಡಿಕೊಳ್ಳುವಂಥದ್ದು ಏನೂ ಇಲ್ಲ.
ಹಾಂ, ಯೂಟ್ಯೂಬ್
ಸುಮಂತ್ ಅಲ್ಲಿಯೇ ಕುಸಿದ. ಕೈಯೆಲ್ಲ ನಡುಗುತ್ತಿತ್ತು. ತಂದೆಯವರು ಮಧ್ಯಾಹ್ನ ಫೋನ್ ಮಾಡಿದ್ದರೂ ಸಂಜೆಯವರೆಗೂ ಕ್ಯಾಬಿನಲ್ಲಿಯೇ ಕುಳಿತಿದ್ದ. ಕಂಪ್ಯೂಟರ್ ಕೀ ಒತ್ತಲು ಹೋದರೆ ಕೈಯೆಲ್ಲ ನಡುಗುತ್ತಿತ್ತು.
ಬಾಳೆ ಮಾತ್ರ ಸಖತ್ತಾಗಿದೆ.
ಎಸಿ.